ಸಿಂಧನೂರು ತಾಲೂಕಿನ ಮುಳ್ಳೂರು ಕ್ಯಾಂಪ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರವರ ತಾಯಿಯ 11ನೇ ವರ್ಷದ ಸವಿ ನೆನಪಿನ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾಗ್, ಪೆನ್ನು, ನೋಟ್ಬುಕ್ ವಿತರಣೆ ಹಾಗೂ ಹೂವಿನ ಸಸಿಗಳನ್ನು ನೆಡುವುದು, ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರು ಹಾಕುವುದು ಮತ್ತು ಅಡುಗೆ ಸಿಬ್ಬಂದಿಗಳಿಗೆ ಸನ್ಮಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಬಸವರಾಜ್ ಎನ್ಜಿಒ ಅವರು ಮಾತನಾಡಿದರು. ಸಿಂಧನೂರು ತಾಲೂಕು ಕಳೆದ 7-8 ವರ್ಷಗಳ ಹಿಂದೆ ಅತ್ಯಂತ ಹೆಚ್ಚು ಬಿಸಿಲಿನ ತಾಪಮಾನ ಹೊಂದಿತ್ತು. ಕುಳಿತುಕೊಳ್ಳೋದಕ್ಕೆ ಸ್ಥಳ ಅವಕಾಶ ಇರಲಿಲ್ಲ. ಬಿಸಿಲಿಗೆ ಜನರು ತತ್ತರಿಸಿದ್ರು. ಆದರೆ ಆ ಕಾಲ ಈಗಿಲ್ಲ. ವನಸಿರಿ ತಂಡ ಸ್ಥಾಪನೆ ಆದಾಗಿನಿಂದ ಸಿಂಧನೂರು ತಾಲೂಕಿನಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಎಲ್ಲೆಂದರಲ್ಲಿ ಗಿಡ ಮರಗಳನ್ನು ನೆಟ್ಟು ಹಸಿರುಮಯ ಮತ್ತು ತಂಪಾದ ವಾತಾವರಣ ಹಸಿರುಕರಣ ಹೊಂದಲು ವನಸಿರಿ ಅವರ ಅಮರೇಗೌಡ ಮಲ್ಲಾಪುರವರೇ ಕಾರಣ. ವನಸಿರಿ ತಂಡ ಕೇವಲ ಸಿಂಧನೂರು ಹಸಿರುಕರಣ ಮಾಡುವುದರೊಂದಿಗೆ ಗುರಿಯಲ್ಲ, ಅದು ಇಡೀ ಕಲ್ಯಾಣ ಕರ್ನಾಟಕವನ್ನು ಹಸಿರುಕರಣ ಮಾಡುವ ಗುರಿಯನ್ನು ಇಟ್ಕೊಂಡಿದೆ. ಇದಕ್ಕೆ ನಾವುಗಳೆಲ್ಲರೂ ಸಹಾಯ ಸಹಕಾರ ನೀಡುವ ಮೂಲಕ ಹಸಿರುಕರಣಕ್ಕೆ ಕೈ ಜೋಡಿಸೋಣ ಅಂತ ತಿಳಿಸಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿ ಬಸಲಿಂಗಪ್ಪ ಅವರು ಮಾತನಾಡಿ, ಸಿಂಧನೂರು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಗಿಡಗಳನ್ನು ನೆಟ್ಟು ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡುವ ಮೂಲಕ ಪರಿಸರ ಜಾಗೃತಿ ಮೂಡಿಸಿ ಎಲ್ಲ ಶಾಲೆಗಳನ್ನು ಹಸಿರೀಕರಣಗೊಳಿಸಿದ ಕೀರ್ತಿ ಅಮರೇಗೌಡ ಮಲ್ಲಾಪುರ ಅವರಿಗೆ ಸಲ್ಲುತ್ತದೆ. ತಾಲೂಕಿನ ಶಾಲೆಗಳಲ್ಲಿ ಇನ್ನೂ ಹೆಚ್ಚಿನ ಹಸಿರೀಕರಣಗೊಳಿಸಲು ನಮ್ಮ ಶಿಕ್ಷಣ ಇಲಾಖೆ ಸದಾಕಾಲ ಅವರಿಗೆ ಸಹಕಾರ ನೀಡುತ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಬಸಲಿಂಗಪ್ಪ ಸಮನ್ವಯ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣ ಇಲಾಖೆ ಹಿರಿಯರಾದ ಎನ್ಜಿಒ ಬಸವರಾಜ್ ಮಲ್ಲಾಪುರ್, ವಿಎಸ್ಎಸ್ಎನ್ ಅಧ್ಯಕ್ಷ ಬಸವರಾಜ ನಿಟ್ಟೂರು, ಬಸವರಾಜ ಹುಣಸಿಗಿಡ ಮಲ್ಲಾಪುರ್, ವೀರೇಶ ಗದರಟಗಿ ವಕೀಲರು, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮಾನಮ್ಮ ರಾಮದಾಸ್ ನಾಯಕ್, ECO Hanumanthappa Vaddivaddar, BRP Ravi Pawar, CRP Shanmukhagowda Javalager, CRP Rajesh Sab Ramdas, ಮಾಜಿ ಅಧ್ಯಕ್ಷರು ಅಶೋಕ್ ಗಾಜಿ, ಸಂಘಟನಾ ಕಾರ್ಯದರ್ಶಿ ಹುಸೇನ್ ಸಾಬ್, ಎನ್ಪಿಎಸ್ ಅಧ್ಯಕ್ಷರು ದುರ್ಗಪ್ಪ ಗುಡುದೂರು, ಅಮೀನುದ್ದೀನ್ ಶಿಕ್ಷಕರು ಸುರೇಶ ವೀರಾಪುರ್, ರಾಜು ಪತ್ತಾರ್ ಮಸ್ಕಿ ತಾಲೂಕು ಅಧ್ಯಕ್ಷರು ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ಅಭಿ ಮೇಟಿ ಮಲ್ಲಾಪುರ್, ನರಸನಗೌಡ ನಾಗರಾಳ್ ಮಲ್ಲಾಪುರ್, ಎಚ್ ಗ್ರಾಮ ಪಂಚಾಯತ್ ಸದಸ್ಯರು ಅಮರೇಗೌಡ, ಅಮರೇಶ್ ಗೌಡ ಹಾಗೂ ಎಸ್ಡಿಎಂಸಿ ಉಪಾಧ್ಯಕ್ಷರು ಸುರೇಶ್ ಹಾಗೂ ಶಾಲೆಯ ವಿದ್ಯಾರ್ಥಿಗಳು, ವನಸಿರಿಯ ಸರ್ವ ಸದಸ್ಯರು ಭಾಗಿಯಾಗಿದ್ದರು. ವರದಿ ಚನ್ನಪ್ಪ ಕೆ ಹೊಸಳ್ಳಿ, ಸಿಂಧನೂರು.
ಲೆಕ್ಕಿಲ್ದಷ್ಟೇ ಇದಾರೆ, ಮನಸ್ಸಿಲ್ಲ ಭಾಳ ಮಂದಿ. ಒಬ್ಬ ಆಂಧ್ರದ ಒಂದ್ಸರ ಇದು ರಂಗಪುರ ಕ್ಯಾಂಪ್ನಾಗ ಒಬ್ಬನೇ ಕಟ್ಕೊಟ್ಟಾನೆ 10 ಕೋಣಿ ಫರ್ನಿಚರ್ಸು ಎಲ್ಲ. ಅವ ಮತ್ತೆ ಅಮೇರಿಕದಾಗ ಇರ್ತಾನೆ.
ಆ ಶಾಲ್ಯಾಗ ಓದಿ ಹೋಗ್ಯಾನ.
ಆ ಶಾಲೆಗೆ ಓದೋದಕ್ಕೆ
Thank you.
Vanasiri foundation ಅಂತ ಏನು ಸ್ಥಾಪನೆ ಮಾಡಿದ್ರು, ಅದು ಸ್ಥಾಪನೆ ಆದಾಗಲಿಂದ ನಮ್ಮ ಸಿಂಧನೂರಿನಲ್ಲಿ ನಾವು ಸ್ವಲ್ಪ ಗಿಡ ಮರಗಳನ್ನು ಕಾಣ್ತಕ್ಕಂಥದ್ದು. ನಮ್ದು ಹೆಂಗಿತ್ತು ಸಿಂಧನೂರು ಅಂದರೆ ಒಣ ಪ್ರದೇಶಕ್ಕಿಂತ ಕಡಿ ಇತ್ತು. ಎಲ್ಲಿ ನಿಂದ್ರಕ್ಕೆ ಸಾಧ್ಯ ಇದ್ದಿಲ್ಲ, ಕುಂದ್ರಕ್ಕೆ ಸಾಧ್ಯ ಇಲ್ಲ. ಬಿಸಿಗಾಲದಾಗ ನಾವು ಯಾವ್ದಾನ ಒಂದು ಅಂಗಡಿ ಛತ್ತಿನ ಮುಂದೆ ಹೋಗಿ ಅಲ್ಲಿ ನಿಂದಿರ್ತಕ್ಕಂಥ ಪರಿಸರ ಇತ್ತು. ಅಂಥ ಪರಿಸ್ಥಿತಿಯನ್ನು ಇವತ್ತು ಸಿನ್ನೂರಿನಲ್ಲಿ ಗಿಡಗಳು ಏನಾದ್ರು ನೆಡಕ್ಕೆ ಕಾರಣಭೂತರಂದರೆ ಅಮರೇಗೌಡರು ಅಂತ ನಾವು ಅವ್ರ ಮುಂದೆ ಹೊಗಳ್ಬಾರ್ದು. ಯಾಕಂದರೆ ಸಿಂಧನೂರಿನಾಗ ಸಿನ್ನೂರ್ ಎಲ್ಲೇನ ಇಂಥ ಮರಗಳು ಕಡದ್ರಂದ್ರೆ ಅವ್ರ ಕನಸಿನಾಗ ಸಹಿತ ಅಮರೇಗೌಡರು ಬರ್ತಾರೆ. ಯಾಕಂದ್ರೆ ಅವ್ರ ಉದ್ದೇಶ ಇಷ್ಟೇ, ನೀವು ಒಂದು ಮರ ಕಡಿಬೇಕಾದ್ರೆ 4 ಸಸಿ ಹಚ್ಚಿರಿ ಅಂತಾರೆ. ಈ ಮರಗಳಿದ್ದದಕ್ಕೆ ನಾವೆಲ್ಲ ಜೀವನ ಜೀವಿಸ್ತಾ ಇದ್ದೀವಿ. ನಾವೆಲ್ಲ ಜೀವನ ಮಾಡ್ಬೇಕಾದ್ರೆ ಗಾಳಿ ಬೇಕಲ್ಲ, ಆಮ್ಲಜನಕ. ಈ ಗಾಳಿ ನಮಗೆ ಕೊಡಬೇಕಾದ್ರೆ ಗಿಡಗಳೇ ಕಾರಣ ಅಂತ, ಸಸಿಗಳೇ ಕಾರಣ. ಅವು ಕೊಡ್ತಕ್ಕಂಥ ಆಮ್ಲಜನಕದಿಂದ ನಾವೆಲ್ಲ ಬದುಕಿದೀವಿ ಅಂತ. ಆ ಒಂದು ಪರಿಜ್ಞಾನ ನಮ್ಮಲ್ಲಿ ಭಾಳ ಕಡಿಮೆ ಸಿನ್ನೂರಾಗ. ಯಾವಾಗ ವನಸಿರಿ ಫೌಂಡೇಶನ್ ಪ್ರಾರಂಭ ಆಯಿತು ಅವತ್ತಿನಿಂದ ಇಡೀ ಸಿಂಧನೂರು ತಾಲೂಕಿನ ಎಲ್ಲ ಶಾಲೆಗಳಿಗೆ ಅಮರೇಗೌಡರು ಸಸಿಗಳನ್ನು ಕೊಟ್ಟು ಬೆಳೆಸ್ತಕ್ಕಂಥ ಒಂದು ದೊಡ್ಡ ಕಾರ್ಯವನ್ನು ನಮ್ಮ ಶಾಲೆಗಳಿಗೆ ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಜೋರಾಗಿ ಅವರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ. ಈ ವಿಷಯ ಕೇವಲ ಸಿನ್ನೂರು ರಾಯಚೂರಿಗೆ ಸೀಮಿತ ಇಲ್ಲ, ಅವ್ರು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ನಿಸರ್ಗ ಪ್ರೇಮಿಗಳಿಂದ ಅವ್ರಿಗೆ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲರಿಗೂ ಬಹಳ ದೊಡ್ಡ ಸಂತೋಷ ಅಂತಕ್ಕಂಥದ್ದು. ಈ ಮುಳ್ಳೂರು ಈಜೆ ಶಾಲೆ ಪ್ರಾರಂಭ ಆದಾಗ ಮೋಸ್ಟ್ಲಿ ವನಮಾಲ ಟೀಚರ್ ಅಂತಿದ್ರು ಇಲ್ಲಿ, ಹೌದಲ್ಲ ಸರ್? ವನಮಾಲಾ ಟೀಚರ್ ಅವರು ನಮ್ಮ ಸಂಘದ ಡೈರೆಕ್ಟ್ರೇ. ಅವರಾದ್ಮೇಲೆ ಸ್ವಲ್ಪ ಭಾಳ ವರ್ಷಗಳಾದ್ಮೇಲೆ ಪಾರ್ವತಿ ಟೀಚರ್ ಅಂತ ಬಂದರು. ಪಾರ್ವತಿ ಟೀಚರ್ ಆದಮೇಲೆ ಭೀಮೇಶ್ ಬಂದರು. ಭೀಮೇಶ್ ಆದಮೇಲೆ ಪ್ರಾಣೇಶ್ ಅಂತ ಬಂದರು. ನಾನು ಇಲ್ಲೇ ರಾಮರೆಡ್ಡಿ ಕ್ಯಾಂಪ್ನಾಗ ಹೆಡ್ ಮಾಸ್ಟರ್ ಆದಾಗ ಇದೇ CRC ಬರ್ತಿದ್ದೆ ನಾನು. ಪ್ರತಿಯೊಂದು ಮೀಟಿಂಗ್ ಇಲ್ಲಿ ಪಕ್ಕದಲ್ಲಿ ಕ್ಯಾಂಪ್ ಶಾಲೆಗಳು ಮಾಡ್ತಿದ್ವಿ. ಇದು ವಿಶಿಷ್ಟ ಏನಂತಂದರೆ, ಇದರ ಎದುರಿಗೆ ಒಂದು ಖಾಸಗಿ ಶಾಲೆ ಐತಿ, ಶಂಭುಲಿಂಗೇಶ್ವರ ಅಂತ. ಹೌದಲ್ಲ? ಶಂಭುಲಿಂಗೇಶ್ವರ ಅಂತ ಅನುದಾನಿತ ಶಾಲೆ ಐತಿ. ಅದಕ್ಕೆ ಪೈಪೋಟಿ ಈ ಶಾಲೆ ಕೊಡಬೇಕು. ನನಗೆ ಆದೇಶದ ನಾನು ಹೇಳ್ತಿದ್ದೆ ಭೀಮೇಶ್ವರ, ನೀವು ಏನೇ ಮಾಡ್ರಿ, ಸಂಘಟನೆ ಏನೇ ಕೆಲಸ ಮಾಡ್ರಿ, ಮಕ್ಕಳ ಬಗ್ಗೆ ಕಾಳಜಿ ತಗೊಳ್ರಿ ಅಂತ. ನಮ್ಮ ತಂಡದ ಏನು ಪದಾಧಿಕಾರಿ ಹೇಳಿದಾರ, ನಾನು ಹೇಳೋದಿಷ್ಟೇ, ಪದಾಧಿಕಾರಿಗಳು ನಂತರ ಫಸ್ಟ್ ಶಾಲೆ ಮಕ್ಕಳು.
ಶಾಲೆ ಮಕ್ಕಳಿಗೆ ಯಾರು ದುಡಿತಾರ ಅವ್ರ ಮಕ್ಕಳಿಗೆ ದೇವ್ರ ಕಲ್ಯಾಣ ಮಾಡ್ತಾನಂತ. ನಾವೇನಾದ್ರೂ ಈ ಮಕ್ಕಳಿಗೆ ಅನ್ಯಾಯ ಮಾಡಿದ್ವಿ ಅಂದರೆ ನಮ್ಮ ಮಕ್ಕಳಿಗೆ ಖಂಡಿತವಾಗಿ ಅನ್ಯಾಯ ಆಗ್ತದಂತ. ಆ ನಿಟ್ಟಿನಲ್ಲಿ ನನ್ನ ಶಿಕ್ಷಕ ಬಳಗ ಕೇಳೋದಿಷ್ಟೇ, ಮಕ್ಕಳೆಷ್ಟೇ ಇರಲಿ, 100 ಮಕ್ಕಳಿರಲಿ ಅಥವಾ 10 ಮಕ್ಕಳಿರಲಿ, ಅವ್ರಿಗೆ ಒಳ್ಳೆ ವಿದ್ಯೆ ಕೊಟ್ಟು ಮನ್ಯಾಗ ಹೋಗಿ ಏನಾದ್ರೂ ಪತ್ರ ಅಥವಾ ಬುಕ್ಕ ತಂದೆ ತಾಯಿ ಮುಂದೆ ಓದಂಥ ಒಂದು ಬೆಳವಣಿಗೆ ನೀವೇನು ಮಾಡಿದರೆ ಅದೇ ದೊಡ್ಡದು ನಮ್ಮದು ಕೆಲಸ ಅಂತ ನಾನು ಅನ್ಕೊಂಡಿದ್ದೀನಿ. ಏನಂದರೆ ಒಂದು ಕೆಟ್ಟ ಒಂದು ಇದು ಬಂದ ಸರ್ಕಾರಿ ಶಾಲೆಗೆ ಹೋದವ್ರು ಸರಿಗೆ ಓದ್ಸಂಗಿಲ್ಲ, ಕಲ್ಸಂಗಿಲ್ಲ. ಆದರೆ ಅದು ಶುದ್ಧ ತಪ್ಪು ಅಂತ ನಾನು ಅಂತೇನೆ. ಯಾಕಂದ್ರೆ ನಮ್ಮಲ್ಲಿ ಟ್ರೆಂಡ್ ಟೀಚರ್ಸ್ ಇರ್ತಾರೆ, ಕ್ವಾಲಿಫೈಡ್ ಟೀಚರ್ಸ್ ಇರ್ತಾರೆ. ಮನಸ್ಸು ಬೇಕಷ್ಟೇ, ಕಲ್ಸಕ್ಕೆ ಮನಸ್ಸು ಬೇಕು. ಆ ಮನಸ್ಸು ನಮ್ಮ ಟೀಚರ್ಸ್ ಮಾಡಿದ್ದೇ ಆದರೆ ಯಾವ ಖಾಸಗಿ ಶಾಲೆಗಳು ಕೂಡ ನಮ್ಮ ಶಾಲೆಗಳಿಗೆ ಪೈಪೋಟಿ ಕೊಡೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೆ. ನನಗೆ ಆಪರೇಷನ್ ಆದವು ಎರಡು, ನಾನು ಎಲ್ಲಿ ಯಾವ ಫಂಕ್ಷನ್ಗೆ ಹೋಗ್ತಿದ್ದಿಲ್ಲ. ಮತ್ತು ಆದೇಶ ಈ ಶಾಲೆಗೆ ಒಂದು ಕಾರ್ಯಕ್ರಮ ಅನ್ನೋದಕ್ಕೆ ನಾನು ನಿನ್ನೆ ಹೇಳಿದೆ, ನಾನು ಬರ್ತೀನಿ ಅಂತ ಹೇಳಿದೆ. ಯಾಕಂದರೆ ಮಕ್ಕಳ ಜೊತೆ ಬೆರೆಯೋದೇ ನಮ್ಗೆ ದೊಡ್ಡ ಖುಷಿ. ಯಾಕಂದರೆ ನಾವು 82ನೇ ಇಸ್ವಿಲಿಂದನೇ ಶಾಲೆಗೆ ಸೇರಿ ನೌಕರಿಗೆ ಸೇರಿ ಮಕ್ಕಳ ಜೊತೆಗೆ ಇದ್ದಷ್ಟು ಖುಷಿ ಹೊರಗಡೆ ನಮಗೆ ಸಿಗಂಗಿಲ್ಲ. ನಿಜವಾದಂಥ ಶಿಕ್ಷಕ ಯಾರಂದರೆ ಯಾರು ಮಕ್ಕಳು ಶಿಕ್ಷಕರ ಹತ್ರ ಹೋಗಿ ಎದುರು ನಿಲ್ತಾರ ಅದೇ ನಿಜವಾದ ಶಿಕ್ಷಕ ಅಂತ ನಾನು ಅನ್ಕೊಂಡಿದ್ದೇನೆ. ಮಕ್ಕಳನ್ನು ದೂರ ಮಾಡಿದವನು ಶಿಕ್ಷಕ ಆಗಲ್ಲ, ಮಕ್ಕಳನ್ನು ಹತ್ರ ಕರ್ಕೊಂಡವನು ನಿಜವಾದ ಉತ್ತಮ ಶಿಕ್ಷಕ ಆಗ್ತಾನೆ. ಆ ನಿಟ್ಟಿನಲ್ಲಿ ನನ್ನ ಶಿಕ್ಷಕ ಬಳಗ ಕೆಲಸ ಮಾಡಬೇಕು. ಮುಖ್ಯವಾಗಿ ಊರಿನ ಎಲ್ಲ ಪಾಲಕರ ಪ್ರೀತಿಯನ್ನು ಸಂಪಾದಿಸಬೇಕು. ಶಾಲೆಗೆ ಬಂದಂಥ ಯಾರೇ ಬರಲಿ ಅವ್ರನ್ನ ಕೂಡಿಸಿ ಎದಕ್ಕೆ ಬಂದಿರಿ, ಏನು ಕೆಲಸ ಅಂತ ಕೇಳಿ ಅವ್ರಿಗೆ ಸಮಾಧಾನದಿಂದ ಉತ್ತರ ಕೊಡ್ತಕ್ಕಂಥ ಕೆಲಸ ನಾವು ಶಿಕ್ಷಕರು ಮಾಡಿದ್ದೆ. ಆದರೆ ನಮ್ಮ ಸಿನ್ನೂರು ತಾಲೂಕು ಯಾವ ಹಳ್ಳಿ ಹಂಗಿಲ್ಲ, ಎಲ್ಲ ಹಳ್ಳಿ ಚೆನ್ನಾಗಿದಾವೆ ನಮ್ಮ ಸಿನ್ನೂರು. ಬೇರೆ ತಾಲೂಕಿಗೆ ಬೇರೆ ಊರಿಗೆ ಹೋಲಿಸಿದ್ರೆ ನಮ್ಮ ಸಿನ್ನೂರು ಬಹಳಷ್ಟು ಒಳ್ಳೆಯ ತಾಲೂಕು ಐತಿ. ಇಲ್ಲಿರ್ತಕ್ಕಂಥ ಜನರು ಕೂಡ ಅಷ್ಟೇ ಒಳ್ಳೆ ಜನರಿದ್ದಾರೆ. ಅವ್ರ ಜೊತೆ ಬೆರೆಯುವಂಥ ಕೆಲಸ ನಮ್ಮ ಶಿಕ್ಷಕರು ಮಾಡಬೇಕು. ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಮೂಲ ಉದ್ದೇಶ ಅಂದರೆ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇಲ್ಲಿ ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಶಾಲೆಯ ಶಿಕ್ಷಕರಾದ ಆದೇಶ ಭೀಮಣ್ಣ ಅವರಿಗೆ, ಊರಿನ ಗಣ್ಯರಿಗೆ, ವೇದಿಕೆ ಮೇಲೆ ಇದ್ದಂಥ ಎಲ್ಲರಿಗೂ ವಂದಿಸಿ ನಾನು ಮಾತನಾಡ್ತೇನೆ.